ನೀ ತಿಳಿ ನಿನ್ನರವ ಘನ ಮಹಿಮರು ನಡೆದಿಯ ಮಾರ್ಗವ ಮನದಿ ನಮಿಸು ನೀ ಗವಿಮಠಧೀಶನ ಚಿನ್ಮಯ ಪಾದಕ್ಕೆ ನೀನು. ನಾರಿ ನಿನ್ನವಳಲ್ಲವೋ ಹರಿ ನಿಜ ದಾರಿಯ ಕಾಣದೆ ಬಳಲುವೆಯ ಈಗಲಾದರೂ ತಿಳಿಯಲು ಮನುಜ ಬೇಗನೆ ನೀನು ನಿನ್ನರವ. ಎಣ್ಣೆ ಇರುವ ತನಕ ದೀಪ, ಪುಣ್ಯ ಇರುವ ತನಕ ಶರೀರ. ಆಗಲೇ ಆ ಪುಣ್ಯ ತೀರಿದ ಬಳಿಕ ಎಣ್ಣೆ ತೀರಿದ ಪೊಣತೆಯಂತೆ ಹೆಣಕ್ಕೆ ಮುಸುಕಿದ ನೊಣದಂತೆ ಹಣ ಇರುವ ತನಕ ನೋಡುವರು, ಆಗಲೇ ಆ ಹಣ ತೀರಿದ ಬಳಿಕ ಹೆಣದಂತೆ ನಿನ್ನ ಕಾಣುವರು. ಈಗಲಾದರೂ ತಿಳಿಯಲು ಮನುಜ, ಈಗಲಾದರೂ ತಿಳಿಯಲು ಮನುಜ ಬೇಗನೆ ನೀನು ನಿನ್ನರವ ಯೋಗಶ್ರೀ ಗವಿಮಠ ದೀಶನ ಪಾದಕ್ಕೆ ಬಾಗಿ ಶರಣಾಗಲು ಮನುಜ. ಹೀಗೆಂದು ಮಾಲ್ತೇಶ್ ಮಾಂಡ್ರೆಯವರು sahitya ಆಗಿರ್ತಕ್ಕಂಥ ಅವರು ಗವಿಸಿದ್ದೇಶ್ವರ ಮಹಾತ್ಮೆಯ ನಾಟಕವನ್ನು ಬರೆದು ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಹಲವಾರು ಕಡೆ ಅವರ ಪ್ರದರ್ಶನದಿಂದ ನಮ್ಮ ಗುರುಗಳಾಗಿರ್ತಕ್ಕಂಥ ಶಿವಶಾಂತಿಯವರು ಮರಿಶಾಂತಿಯವರಾದರ ಅಭಿನವ ಗವಿಸಿದ್ದೇಶ್ವರ ಚರಿತ್ರೆ ಅಜರಾಮರವಾಗಿ ಉಳಿಯುವಂತೆ ಅವರ ನುಡಿಯಲ್ಲಿ ಭಾಳ ಹಿತಮಿತವಾಗಿ ಬರೆದು ಅವರು ಭಾಳ ಪ್ರಸಿದ್ಧಿಯಾಗಿ ಅವರು ಲಿಂಗೈಕ್ಯರಾದರು. ಮತ್ತು ಅನ್ನದಾನೇಶ್ವರ ಮಹಾತ್ಮೆ ಇನ್ನೂ ಅನೇಕ ಚರಿತ್ರೆಗಳನ್ನು ಶರಣರ ನುಡಿಗಳನ್ನು ಬರೆದಂಥ ಮಹಾತ್ಮರ ಇಂತಹ ಒಂದು ದಿವ್ಯವಾಗಿರ್ತಕ್ಕಂಥ ಆ ದಾರ್ಶನಿಕ ವ್ಯಕ್ತಿಯನ್ನು ನಾವು ಪುನಃ ಪುನಃ ನೆನೆಯಬೇಕು. ನನ್ನ ಹೆಸರು ದಾನ ಗವಿಮಠ, ಅಳವಂಡಿ ಗವಿಸಿದ್ದೇಶ್ವರ ಮಠ, ಶಾಖಾ ಅಳವಂಡಿ.